ನೋಡಿ, ಇಲ್ಲಿ ಈ ರೀತಿಯ ಒಂದು ಆಕೃತಿ ಇದೆ. ಇಲ್ಲಿ ನಮಗೆ ಹುಲಿ ಮತ್ತು ಕುರಿ ಅಂತ ಒಂದು ಆಟದ ಹೆಸರು ಇದು. ತುಂಬ ನಮ್ಮ ಮೈಂಡನ್ನ ಮತ್ತೆ ಒಂಥರ ರಿಫ್ರೆಶ್ ಮಾಡುವಂಥದ್ದು. ಮತ್ತು ಇಲ್ಲಿ ತುಂಬ ಸಮಯ ನಾವು ಇದನ್ನು ಆಡ್ಬೋದು. ಮತ್ತು ತುಂಬ ಫೋಕಸ್ಡಾಗಿ ಆಡುವಂಥ ಆಟ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಟೈಮ್ ಪಾಸ್ ಬೇರೆ ಆಗುತ್ತೆ. ಈ ರೀತಿ ನಾವು ನಮ್ಮ ಬಾಲ್ಯದಲ್ಲಿ ಆಟ ಆಡ್ತಾಯಿದ್ವಿ. ನೋಡಿ, ಇಲ್ಲಿ ನನ್ನ ಹತ್ರ ಮೂರು ಇದು ನಾವು ಇಲ್ಲಿ ಶೇಂಗಾ ಕಾಳನ್ನ ಯೂಸ್ ಮಾಡ್ತೀವಿ. ಇಲ್ಲಿ ಒಂದು ಬೇಳೆ ಯಾವುದಾದ್ರು, ಕಡಲೆಬೇಳೆ ಯಾವುದಾದ್ರು ಯೂಸ್ ಮಾಡ್ಬೋದು. ಮುಂಚೆ ಎಲ್ಲ ನಾವು ದೊಡ್ಡ ಕಲ್ಲು ಮತ್ತು ಸಣ್ಣ ಕಲ್ಲನ್ನು ಯೂಸ್ ಮಾಡ್ತಾಯಿದ್ವಿ. ಈಗ ಯಾವುದಾದ್ರು ನಮ್ಗೆ ಸಿಗುತ್ತಾ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಇರುತ್ತೋ ಅದನ್ನು ಬಳಸ್ಕೊಂಡು ನಾವು ಆಟ ಆಡ್ಬೋದು. ನೋಡಿ, ಇದು ಮೂರಿರುತ್ತೆ ಹುಲಿ, ಮತ್ತು ಇದು ಕುರಿ ಅಂತ. 13 ಕುರಿಗಳು ಮತ್ತು 3 ಹುಲಿ ಇರುತ್ತೆ. ಒಬ್ಬ ಎರಡು ಇಬ್ಬರು ಇದ್ದರೆ ಸಾಕು, ಇದು ಆಟ ಆಡ್ಬೋದು, ಆರಾಮಾಗಿ ಆಟ ಆಡ್ಬೋದು. ಇಲ್ಲಿ 3 ಕುರಿ, ಹುಲಿ ಇರುತ್ತಲ್ಲ, ನಮಗೆ ಒಂದು ಇದನ್ನು ಈ ತ್ರಿಕೋನ ಆಕೃತಿ ಇದೆ, ಇಲ್ಲಿದೆ ರೆಕ್ಟ್ಯಾಂಗಲ್ ಇದೆ, ಇಲ್ಲಿ ಈ ಒಂದೊಂದು ಕಾರ್ನರ್ ಒಂದೊಂದು ಪಾಯಿಂಟಲ್ಲಿ ನಾವು ಇಡ್ತಾ ಹೋಗಬೇಕು. ಹುಲಿ ಒಂದು ಹೀಗೆ ಹೆಜ್ಜೆ ಇಟ್ಟರೆ ಕುರಿ ಅಪೋಸಿಟ್ ನೀನು ಅವರು ಒಂದು ಇಡ್ತಾರೆ. ನಾವು ನೆಕ್ಸ್ಟ್ ನಾವು ಮೂವ್ ಮಾಡಬೇಕು. ಇನ್ನೊಂದು ಕಾಳು ತಗೊಂಡು ಎಲ್ಲಾದರೂ ಇಟ್ಕೋಬೋದು. ಆದರೆ ಈ ಆಟದಲ್ಲಿ ಒಂದು ರೂಲ್ ಏನಂದರೆ, ಇಲ್ಲಿ ಕುರಿ ಇಟ್ಟರೆ ನಾವು ಹೀಗೆ ಅದ್ರ ಮಧ್ಯೆ ಕ್ರಾಸ್ ಮಾಡಿ ಇಲ್ಲಿ ನಮಗೆ ಜಾಗ ಇದ್ದರೆ ಇದು ನಮ್ಮ ಪಾಲಿಗೆ, ಇದು ಕುರಿ ನಮ್ಗೆ ಸಿಕ್ತಂಗೆ. ಅದಕ್ಕೆ ಏನು ಮಾಡ್ತಾರೆ, ನಾವು ಯಾವುದೇ ಕಾರಣಕ್ಕೂ ಕುರಿ ಯಾರು ಕುರಿಯಾಗಿರ್ತಾರೋ ಅವರು ಈ ಥರ ಎಲ್ಲೂ ಸಿಗದಂಗೆ ಅವ್ರ ಮೂವ್ಗಳು ಇರಬೇಕು. ಹುಲಿಗೆ ಮೂರೇ ಕಾಳಿರುತ್ತೆ. ಅದು ಮೂರು ಕಾಳನ್ನ ಎಲ್ಲೆಲ್ಲಿ ಇಡ್ತೀವೋ ಕುರಿಗೆ ಹುಲಿಗೆ ಮೂವ್ ಮಾಡ್ದಂಗೆ, ಅಂದರೆ ನೆಕ್ಸ್ಟ್ ಮೂವ್ ನಮ್ಮ ಕಟ್ಟಾಗ್ದಂಗೆ, ಕುರಿನ ಯಾವುದೇ ರೀತಿ ಬೇಟೆ ಆಡ್ದಂಗೆ ನಾವು ಅವ್ರು ಸೇಫಾಗಿ ಅವ್ರು ಮೂವ್ ಮಾಡಬೇಕು. ನಾವು ಯಾವ ರೀತಿ ಹುಲಿ ಯಾರು ಆಟ ಆಡ್ತಿದ್ದೀವೋ ಅವರು ಕುರಿನ ಯಾವ ರೀತಿ ನಾವು ಬೇಟೆ ಆಡ್ಬೋದು ಅಂದರೆ, ನಮಗೆ ಎಷ್ಟು ಕುರಿ ಸಿಗುತ್ತೋ ಅಷ್ಟು ಕುರಿ ನಾವು ಅದನ್ನು ನಾವು ಗೆದ್ದಂಗೆ. ಆಮೇಲೆ ನಮಗೆ ಅಂದರೆ ಹುಲಿಗೆ ಎಲ್ಲೂ ಮೂವ್ ಮಾಡ್ದಂಗೆ, ಒಂದು ಈ ರೀತಿ ಯಾವುದೇ ಒಂದು ಕಡೆ ಮೂವ್ ಆಗ್ದಂಗೆ ಕುರಿ ಏನಾದರೂ ಕುರಿದ ಮೂವ್ಮೆಂಟ್ ಎಲ್ಲ ಲಾಕ್ ಮಾಡಿಬಿಟ್ರೆ ನಾವು ಸೋತಂಗೆ. ಅಂದರೆ ನಮ್ಮ ಪ್ರತಿ ಕೊನೆಯವರೆಗೂ ಆಟ ತುಂಬ ಹೊತ್ತು ಹಿಡಿಯುತ್ತೆ. ಕೊನೆಯವರೆಗೂ ನಮಗೆ ಒಂದು ಸ್ಟೆಪ್ಪು ಮೂವ್ ಮಾಡೋಕ್ಕೆ ಎಲ್ಲೂ ಆಗೋದಿಲ್ಲ ಅನ್ನೋ ಪರಿಸ್ಥಿತಿ ಬಂದರೆ, ಅಂದರೆ ಈ ರೀತಿ ನೋಡಿ ಈಗ ಎಲ್ಲ ಬರುತ್ತೆ.
ಈ ರೀತಿ ಇದ್ಕೊಂಡು ನೋಡಿ, ಈ ಥರ ಎಲ್ಲ ಇದ್ದಾಗ ನೋಡಿ, ಈ ಪೊಸಿಷನಲ್ಲಿ ಹುಲಿಗೆ ಎಲ್ಲೂ ಮೂವ್ ಆಗೋಕ್ಕಾಗಲ್ಲ, ಯಾವುದೇ ಸ್ಟೆಪ್ ಮೂವ್ ಆಗೋಕ್ಕಾಗಲ್ಲ. ಈ ರೀತಿ ಆದರೆ ಹುಲಿ ಆಟ, ಹುಲಿ ಸೋಲುತ್ತೆ. ಹುಲಿಗೆ ಈಗ ನೋಡಿ, ಇದೆಲ್ಲ ಇದಾಗಿ ಇದನ್ನೆಲ್ಲ ಗೆದ್ಬಿಟ್ರೆ, ಒಂದು ವೇಳೆ ಕುರಿ ಹುಲಿ ಏನಾದರೂ ಇದನ್ನೆಲ್ಲ ಇದು ಮಾಡಿ ಗೆದ್ಬಿಟ್ರೆ, ಎಲ್ಲವನ್ನ ಕುರಿನ ಇದು ಮಾಡಿಬಿಟ್ರೆ, ಗೆದ್ಬಿಟ್ರೆ ಹುಲಿ ಗೆದ್ದಾಗೆ. ಇದು ನಮಗೆ ಭಾಳ ಅಂದರೆ ತಲೆ ಓಡಿಸ್ಬೇಕು, ಪ್ರತಿಯೊಂದು ಮೂಮೆಂಟ್ನ ಗಮನಿಸಬೇಕು. ಇದು ನನಗೆ ನೆನಪಾಯಿತು, ಹಾಗಾಗಿ ಇದನ್ನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಈ ರೀತಿಯ ಅನೇಕ ಆಟಗಳು ನಮ್ಮ ಬಾಲ್ಯದಲ್ಲಿ ನಾವು ಆಟ ಆಡಿದ್ದೀವಿ. ಹಾಗಾಗಿ ಇದನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ. ನೀವು ಒಂದು ಸಲ ಪ್ರಯತ್ನ ಮಾಡಿ ಆಟ ಆಡಿ, ತುಂಬ ಒಳ್ಳೆ ಸಮಯ ಕಳೆಯೋದಕ್ಕೆ ಒಂದು ಅವಕಾಶ ಅಂತ ಅನಿಸುತ್ತೆ. ಧನ್ಯವಾದಗಳು.